ಬರಡಾಗಿದ್ದ ಭೂಮಿಯನ್ನ ಹಚ್ಚ ಹಸರಾಗಿಸೋದಕ್ಕೆ ಮಾಜಿ ಸಿಎಂ S.M. Krishna ಕನಸು ಕಂಡಿದ್ರು. ಆದರೆ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಯೋಜನೆ ಸ್ಥಗಿತ ಆಗಿತ್ತು. ಇದೀಗ ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಪೈಪ್‌ಲೈನ್, ಚೆಕ್ ಡ್ಯಾಮ್ ಕೂಡ ಧ್ವಂಸಗೊಳಿಸಿದ್ದಾರೆ. ಎಲ್ಲಿ ಏನಾಗಿದೆ ನೋಡ್ಕೊಂಡ್ ಬನ್ನಿ.
ರಸ್ತೆ ಅಭಿವೃದ್ಧಿ ನೆಪ, ನೀರಾವರಿ ಪೈಪ್‌ಲೈನ್, ಚೆಕ್ ಡ್ಯಾಮ್ ಧ್ವಂಸ. 600 ಎಕರೆ ಜಮೀನಿಗೆ ನೀರು ಹರಿಸುವ ಯೋಜನೆಗೆ ಎಳ್ಳು ನೀರು. ಧ್ವಂಸವಾದ ಚೆಕ್ ಡ್ಯಾಮ್ ಮಂಡ್ಯದ ಎಸ್ಐ ಕೋಡಿಹಳ್ಳಿಯ ಅನ್ನದಾತರ ಬದುಕಿಗೆ ಬರೆ ಎಳೆದಿದೆ. ಬರಡು ಭೂಮಿಗೆ ನೀರು ಹರಿಯುವ ರೈತರ ಆಸೆಗೆ ಪಿಡಬ್ಲ್ಯೂಡಿ ಅಧಿಕಾರಿಗಳು ತಣ್ಣೀರು ಎರಚಿದ್ದಾರೆ. ರಸ್ತೆ ಅಭಿವೃದ್ಧಿ ಹೆಸರಲ್ಲಿ ಚೆಕ್ ಡ್ಯಾಮ್ ಹಾಗೂ ಪೈಪ್‌ಲೈನ್ ಒಡೆದು ಹಾಕಿದ್ದಾರೆ. ಈ ಅವಾಂತರಕ್ಕೆ ಪಿಡಬ್ಲ್ಯೂಡಿ ಹಾಗೂ ನೀರಾವರಿ ಅಧಿಕಾರಿಗಳೇ ನೇರ ಹೊಣೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. 3 ದಶಕಗಳ ಹಿಂದೆ ಮಾಜಿ ಸಿಎಂ S.M. Krishna ಆರಂಭಿಸಿದ್ದ ಯೋಜನೆ ಹಳ್ಳ ಹಿಡಿದಿದೆ. ಮಂಡ್ಯ ಯಡಿಯೂರು ರಸ್ತೆ ಕಾಮಗಾರಿ ವೇಳೆ ಚೆಕ್ ಡ್ಯಾಮ್, ಪೈಪ್‌ಲೈನ್ ಧ್ವಂಸಗೊಂಡಿದೆ. ನೀರಾವರಿ ಇಲಾಖೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿರುವ ರೈತರು ಯಥಾಸ್ಥಿತಿಯಂತೆ ಚೆಕ್ ಡ್ಯಾಮ್ ನಿರ್ಮಿಸಿ ನೀರು ಹರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಡೆಮಾಲಿಷ್ ಮಾಡೋರು ಅದನ್ನ, ತೊಟ್ಟಿನ ಪೈಪ್ ಎಲ್ಲ ತೆಗೆದವ್ರೆ. ನಾನು ನಿನ್ನೆ NS ಕಡೆ ಹೋಗ್ಲಾಗ ನೋಡಿದಾಗ ಒಡೆತಿರೋದು ಗೊತ್ತಾಯಿತು. ತಕ್ಷಣ ಅವ್ರನ್ನ ಸ್ಟಾಪ್ ಮಾಡಿಸಿ AW ಅವ್ರು ಫೋನ್ ಮಾಡಿದಾಗ ನನಗೆ ಮಾಹಿತಿ ಇಲ್ಲ ಅಂತ AW ಅವ್ರು ಹೇಳ್ತಾರೆ, ನೀರಾವರಿ AW ಅವರು. ಆ ಕಾರಣಕ್ಕೆ ನಾವು ಹೇಳಿದ್ದೀವಿ, ಯಥಾಸ್ಥಿತಿ ಏನಿದೆ ಅದನ್ನು ಮಾಡಿ, ಹಳೇದೇನಿತ್ತು ಅದನ್ನು ಮರುಚಾಲ್ತಿ ಕೊಟ್ಟು ನೀರಾವರಿಗೆ ಅನುಕೂಲ ಆಗುವಂಥ ಕೆಲಸನ ಮಾಡಿ.
ಈ ಸಂಬಂಧ ಅಧಿಕಾರಿಗಳನ್ನು ಮಾತನಾಡಿಸಿದ್ರೆ ಕೆಲಸ ಮಾಡ್ತೀವಿ, ಎಲ್ಲವನ್ನೂ ಸರಿಪಡಿಸ್ತೀವಿ ಅಂತ ಹೇಳಿಕೆಯನ್ನಷ್ಟೇ ಕೊಡ್ತಿದ್ದಾರೆ.
ಇಲ್ಲ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ತೊಗೊಂಡು ನಾನು ಅದ್ರ ಬಗ್ಗೆ ಏನು ಆ್ಯಕ್ಷನ್ ತೊಗೋಬೇಕು ನಾನು
ಯಾವುದ್ರ ಬಗ್ಗೆ ಬಂದಿದ್ದಾರೆ ಇವರೆಲ್ಲ ಬೆಂಗಳೂರು?
ನಮ್ಮ ಆಫೀಸಿಂದ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಅದ್ರ ಬಗ್ಗೆ ಮತ್ತೆ ನಾನು ಏನು ಹೇಳೋಕ್ಕೋಗಲ್ಲ. ನಾನು ಆ್ಯಕ್ಷನ್ ತೊಗೊಂಡು ನಾನು ಹೆಚ್ಚಿನ ಮಾಹಿತಿನ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ನಾನು ಡೀಟೇಲ್ಸ್
ಈಗ ಹೊಡೆದಾಕಿರೋರ ಮೇಲೆ ಏನು ಕ್ರಮ ತಗೋತೀರ?
ನಾನು ಆ್ಯಕ್ಷನ್ ತೊಗೊತೀನಿ. ನಾವು ಇಲಾಖೆ ವತಿಯಿಂದ ಏನು ತೊಗೋಬೇಕು ಆ್ಯಕ್ಷನ್.
ಅಭಿವೃದ್ಧಿ ಹೆಸರಲ್ಲಿ ಯೋಜನೆ ಹಳ್ಳ ಹಿಡಿಸಿದ ಅಧಿಕಾರಿಗಳ ವಿರುದ್ಧ ಅನ್ನದಾತರು ಸಿಡಿದೆದ್ದಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಹುಂಜನಕೆರೆ, ಮರ್ಲಿಂಗನದೊಡ್ಡಿ ಸೇರಿ ಹಲವು ಗ್ರಾಮದ ರೈತರುಗಳಿಗೆ ನೀರು ಕೊಡಬೇಕು ಅನ್ನುವಂಥದ್ದು ಮಾಜಿ ಸಿಎಂ S.M. Krishna ಅವರ ಕನಸಾಗಿತ್ತು. ಹಾಗಾಗಿ 20 ವರ್ಷಗಳ ಹಿಂದೆ ಏತ ನೀರಾವರಿ ಯೋಜನೆಗೆ ಕೂಡ ಅವರು ಚಾಲನೆ ಕೊಟ್ಟಿದ್ದರು. ಕೆಲ ದಿನಗಳ ಕಾಲ ರೈತರ ಜಮೀನುಗಳಿಗೆ ನೀರು ಹರಿಸಿದ್ದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದಾಗಿ ಇವತ್ತು ಆ ಯೋಜನೆ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ಇವತ್ತು ಅಥವಾ ನಾಳೆ ನೀರು ಬರುತ್ತೆ ಅನ್ನುವಂಥ ಭರವಸೆಯಲ್ಲಿದ್ದ ಆ ಭಾಗದ ರೈತರಿಗೆ PWD ಅಧಿಕಾರಿಗಳು ಕೂಡ ಶಾಕ್ ನೀಡಿದ್ದಾರೆ. ರಸ್ತೆ ಅಭಿವೃದ್ಧಿ ಹೆಸರಲ್ಲಿ ಕಾಮಗಾರಿ ಸಮಯದಲ್ಲಿ ಕಟ್ಟಲಾಗಿದ್ದಂಥ ಚೆಕ್ ಡ್ಯಾಮ್ ಹಾಗೂ ಪೈಪ್‌ಲೈನನ್ನು ಧ್ವಂಸಗೊಳಿಸಿದ್ದಾರೆ. ಈ ಕಡೆ ನೀರೂ ಇಲ್ಲ, ಆ ಕಾಮಗಾರಿಗೆ ಕಟ್ಟಿದಂತಹ ಚೆಕ್ ಡ್ಯಾಮ್ ಹಾಗೂ ಪೈಪ್‌ಲೈನ್ ಕೂಡ ಇಲ್ಲ. ಹಾಗಾಗಿ ರೈತರು ಅಕ್ಷರಶಃ ಕಂಗಾಲಾಗಿದ್ದು, ತತ್ಕ್ಷಣ ದುರಸ್ತಿಗೊಳಿಸಬೇಕು, ಮತ್ತೆ ನಮ್ಮ ರೈತರ ಜಮೀನುಗಳಿಗೆ ನೀರು ಹರಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.